ಇವತ್ತು ನಾಳೆ ಆತಗ ಒಂದು ಸುಳ್ಳು ಹೇಳಿ ಬಂದ್ವಲ್ಲ. ಎರಡನೇ ದಿನ ಎರಡನೇ ದಿನ ನಿನ್ನೆ ಕಡಿಯ ಕಡೆದಾಗ ಬರ ಡಣ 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 ಡಣ. ಈಗ ಹೋಗಿ ಏನಪ್ಪ ಏ ನಡ್ಕೊಂಡ್ ಹೋಗಕ್ ಬಿಡೋದಲ್ಲ ಕೋಡೆ ಇಳಿಸ್ ಬರಕ ಇಳಿಸ್ ಬರಕ. ಹೌದಾ? ಟೀ ಕುಡ್ದಲ್ಲ? ಹಾ, ಕೊಟ್ರಿಗ ಕೊಟ್ರಿ ಹೊಂಟಿ ಬಾ ಇಲ್ಲ. ಅಲ್ಲ ನಿನ್ನ ಹೋಗ್ಬೇಕಾಯ್ತು ಆಕ್ಚುಲಿ ಹೇಳಕಂದ್ರ ಅದ ನಿನ್ನೆ ಅದು ಏನಪ್ಪ ಪಾಪ ಏನ ಕಾರ್ತಿಕ ಏನ ಮಾಡಿದ್ದಾರೆ ನಿನ್ನೆ. ಕಾರ್ತಿಕ್ ಇರೋದಕ್ಕೋಸ್ಕರ ಟ್ಯಾಕ್ರಿ ಬರ್ಲ, ಅದಕ್ಕಾಗಿ ಇದು ಎಡವಟ್ಟಾಗಿ ನಿನ್ನೆ ಇವತ್ತು ಹೊಂಟಿವಿ. ನಿನ್ನೆ ಕೆಲ್ಸ ಇತ್ತು, ಬಟ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾಕಂದ್ರೆ ಬರೀ ಕಡಿಯ ಕಡೆದಾಗ ತರ ಏನಂತ ಹೇಳ ಅದು. ಹಂಗಾಗಿ ಏನ್ ಮಾಡ್ಲಿಲ್ಲ ನಿನ್ನೊಂದು ಯಾವ್ದೋ ಸಾಂಗ್ ಕುಂದ್ರಿಸಿದ್ದ ಆಟ.
ಮಾಡ್ಲಿಲ್ಲ.
ಹಾ, ಇವತ್ತು ಪಕ್ಕ ವಿಡಿಯೋ ಇರ್ತೈತಿ. ಏ ಅದನ್ನೇ ಫೋನ್ ಮಾಡೋದು ನಡೋಣ ಅಷ್ಟೇ.
ನೋಡಿ, ನನ್ನ ಮನೆ ಹತ್ರ ಹಿಡ್ಕೊಂಡು ಬರಲ್ಲ.
ಏನು ಕೈ ಅಂಶಕ್ಕಾಯ್ತ
ಕೈ ಬಿಟ್ಟಿಲ್ಲ.
ಬಂದ್ರು ಗೌಡ್ರು.
ಅಲ್ಲಿ ಜೈಲು ಕೊಡಿದ್ದಿ.
ಫೋನ್ ಮಾಡಕಂತೆ, ಎಲ್ಲೇ ಫೋನ್ ಮಾಡ್ತೆ ಸ್ಟಾರ್ಟ್ ಮಾಡ್ಕೊಳ್ರಪ್ಪ ಇನ್ನೇ ನನ್ನ ನಾನು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಬರ್ತಾ ಬಡಿರಿ. ರೂಮ್ ಇರೋದು ಎರಡು, ಆ ಕಡೆ ರೂಮಿಂಗ್ ಗೋಡೆಯಲ್ಲೇ ಹೊಡೆಕತ್ತೇವಿ. ಈ ರೂಮಿಂಗ್ ಗೋಡೆ ಹೊಡ್ಕಣಕ್ ಬಾಗಿಲು ತೆಗಿಯಕ್ ಅಣ್ಣ ಯಾಮರ್ ಹೋಗದ ಇದನ್ನೆಲ್ಲ ಹೊಡ್ತಾ ಹೊಡೆದ್ಬಿಡೋದು ಇದನ್ನೆಲ್ಲ. ಈ ಗೋಡೆ ಇದು ಕ್ಲಿಯರ್ ಮಾಡ್ಕೊಂಡು ಕಡ್ಪಕ್ಕೆಲ್ಲ ತೆಗೆದು ಈ ಶೆಲ್ಫ್ ಎಲ್ಲ ತೆಗಿಯಕ.
ಈ ಕಡ್ಪಕ ನೋಡಿ ಹೋಗೋದು ಒಳಕತ್ತಾಗ ಅದು ಕೊಡಿ, ಅದಕ್ಕೆ ಅದು ಕೊಡಿ ಹಂಗ.
ಒಂದು ಲೋಡ್ ಆತಲ್ಲ. ಬರ್ರಿ ಬರ್ರಿ, ಒಳಗಡೆಲ್ಲ ಸ್ವಲ್ಪ ಅಂತ ಇಂಥ ಅಂಟೆ ಕುಂಟ ಅನ್ಕೊಳ. ಒಂದು ಲೋಡ್ ಈಗ ಹೋಗೈತಿ, ಈಗ ಜಸ್ಟ್ ಕಳ್ಸೈತೆ. ಇಲ್ಲಿ ಗೋಡೆ ಮಿಕ್ಕಿರೋದು ಅರ್ಧಂಬರ್ಧ ಮ್ಯಾಗ ಐತಿ, ಇದೈತಿ, ಇವನ್ನೆಲ್ಲ ಹೊಡ್ಕೊಂಡು ಇನ್ನೊಂದು ಲೋಡ್ ಆಗ್ಬೋದು. ಇನ್ನೊಂದು ಲೋಡ್ ಮಣ್ಣಿಗೆ ಒಳಗಡೆಲ್ಲ ಫಿನಿಶ್ ಆಕತಿ. ಇದೆಲ್ಲ ಕ್ಲೀನ್ ಹೊಡ್ಕೊಂಡ್ಮೇಲೆ ಮೇಲೆ ಆರ್ ಸಿ ಸಿ ಅದು ನೋಡಕ್ಕೆ ಹೋಗ್ಬೇಕು. ಫಸ್ಟ್ ಇದು ಮುಗಿಬೇಕು, ಇದು ಮುಗಿದ್ಮೇಲೆ ಮುಂದಿನ ಕೆಲಸ. ಈ ಟ್ಯಾಕ್ಟ್ರ್ ಹೋಗೈತ, ಈಗ ಇದನ್ನೆಲ್ಲ ಸೋಸ್ಕೊಳಕ್ಕೆ ಕ್ಲೀನಾಗಿ ಕ್ಲೀನಾಗಿ ಸೋಸ್ಕೊಂಡು ನೋಡೋಣ.
ಓಟ್ ಕಟ್ಟೈತೆ ಏನದೇ.
ಅದು ಸಿಮೆಂಟ್ ಕಟ್ಟಾರಣ ಹಿಡ್ಕೊಂಬಿಡ ಬಿಡೋದಲ್ಲ ಅವನು.
ಹ್ಞೂ ಹ್ಞೂ
ಒಗಿಬೋನು ಕಲಾಸು. ಆ ಕಡೆ ಗೋಡೆ ಮುಕ್ಕಾಲು ಪರ್ಸೆಂಟ್ ಕಲಾಸ್ ಸಣ್ಣಲ್ಲೇ ತುಂಬಕತ್ತೇನ, ಈ ಕಡೆಗೆ ನಾವು ತುಂಬಕೈತಿ. ಏನ್ರ ಜನ ಇನ್ನೊಂದು ತುಂಬಿರ್ ಮುಗೀತಲ್ಲ.
ರೆಡಿ. ಓ
ಇದೊಂಚೂರು ಹೊಡೆದಾಕೊಂಬಿಟ್ರೆ ಎಲ್ಲ ಕ್ಲೀನ್ ಕೃಷ್ಣಪ್ಪ.
ಇದೊಂದು ಸ್ವಲ್ಪ ಹೆಸರು.
ಎರಡನೇ ಲೋಡು ಆಗಿದೆ, ಎರಡನೇ ಲೋಡು ಇವತ್ತಲೆ. ಎಂತ ಜನ
ಹ್ಞೂ
ಲೋಡು ಅಲ್ಲೇ ಎರಡು ಆಗ್ಬಿಟ್ಟು ಬಲೆ ಅಂದೆ,
ಹೌದು.
ಎರಡು ಲೋಡ್ ಆಗೇ ಬಿಟ್ಟು. ಹಾಂ, ಹತ್ತೆ ತನ ಟೈಮ್ ಅಲ್ಲೇ ಟೈಮ್ ಆಗ್ಬಿಡ್ತು ಬರಾಟದಿಗೆಲ್ಲ ಟೈಮ್ ಆಗತ್ತಲ್ಲ ಆಗತ್ತಲ್ಲ. ಟೈಮ್ ನೋಡಲ್ಲೇ ಹನ್ನೆರಡು ಮುಕ್ಕಾಲು ಹೌದಾ?
ಹ್ಞೂ ಮತ್ತೆ ನಾನು
ಟೈಮಲ್ಲಿ ಹನ್ನೆರಡು ಮುಕ್ಕಾಲು ಆಗ್ಯದಲ್ಲ.
ಏ ಇದು ನಾಲ್ಕು
ಈಗೆಂತ ಇಲ್ಲಿ ಇದೆಲ್ಲ ಕ್ಲೀನ್ ಆಗೈತೆ, ಇದೆಲ್ಲ ಇದೊಂದು ಚೂರು ಐತಿ, ಇದೊಂದು ಚೂರು ಐತಿ, ಇದೆಲ್ಲ ಒಟ್ಟೆಲ್ಲ ಕ್ಲೀನ್ ಆಗೈತಿ, ಇದೊಂದು ಚೂರು ಉಳ್ಕೊಂಡೈತಿ.
ಹೌದು ಹೇಳ್ಕೊಳ್ಳಿ.
ಈಗ ಆ ಕಡೆ ಗೋಡೆ ಹೊಡಿಬೇಕು. ಯಾವ್ದಂದ್ರೆ
ಗುಣ ಅಯ್ಯೋ, ನಾನು ಹಾಕಿದ್ದೀನಿ ಮಾಡ್ಕೊಂಡೆ ವಾದ.
ಈ ಗೋಡೆ ಹೊಡಿಬೇಕು. ಈ ವಾಲ್ ಒಂದು ಹೊಡೆದು ಬಿಟ್ರೆ ಒಟ್ಟು ಹೊಡೆವಲ್ಲ ಮುಗ್ದಂಗೆ ಆಲ್ಮೋಸ್ಟ್ ಅಲ್ಲ. ಮ್ಯಾಲೆ ಹೋಗ್ಬೇಕು ನೆಕ್ಸ್ಟ್.
ಸಿದಪ್ಪ, ಇದು ತಗೊಟ್ಬಿಡ,
ಇದು ಗೋಡೆ ಕಳ್ಕೊಬೇಕಾ? ಏ ಬಾಗಿಲು ತೆಗಿಯಂತಣ್ಣ. ಈ ಬಾಗಿಲು ತೆಗೆದ್ಬಿಟ್ರೆ ಕ್ಲಿಯರ್ ಆಗತ್ತೆ, ನಮಗೆ ಈಜಿ ಆಗತ್ತೆ ಕೆಲಸ.
ತೆಗೆದ್ಕೊಟ್ಬಿಡ. ಹ್ಮ್ ಇದು ಹೊಸ.
ಹಾಂ, ಇದಿಲ್ಲ ತಗ ಫಸ್ಟ್ ಗೋಡೆ ಹೊಡೆ ತಗ. ಈಗ ಟ್ಯಾಕ್ಟ್ರಿ ಹೋಗೈತಾ ಮತ್ತೆ ಲೋಡಿಗೆ ನೆಕ್ಸ್ಟ್ ಲೋಡಿಗೆ ಇದು ಮಾಡಕ್ಕಲ್ಲ.
ಹ್ಮ್ ಇದು ಮಾಡಕ ಇದನ್ನ ಸ್ವಲ್ಪ ಕೊಟ್ಬಿಡ.
ಹ್ಞೂ ನೆಕ್ಸ್ಟ್ ಇನ್ನೊಂದು ನೋಡಿ ಮಣ್ಣು ಜೋಡ್ಸಕ ಮತ್ತೆ ಈಗ ಗೋಡೆ ಹೊಡೆದ್ಬಿಡೋಣ.
ಯಾಕೆ ಅದ್ರಾಗ ಹೋಗಿರ್ತದ ಅದು ತಿರುಗಿಬಿಟ್ರೆ ಮತ್ತೆ.
ಅದ ಬೇರೆ ಅದ ಬೇರೆ.
ಹ್ಮ್ ಯಾರಿಗೆ ವಯಸ್ಸು ಐತಾಗ?
ತಕ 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 ಕೊಡು ಅಣ್ಣ ಕೊಡು.
ಹ್ಞೂ
ಹೆಂಗ ಒಬ್ಬ ಕಿಂಡಿ ಅಣ್ಣ ಕಾಂತನಲ್ಲ ಸಿನಿಮಾದಾಗ ಕಣಕಂತ ನಾನು ಒಳಗಿಂದ ಥಿಯೇಟರ್ನಾಗಿಂದ ಕಾಂತ ನಂಗೆ.
ಅಯ್ಯ ಅಣ್ಣ ಹೆಂಗೆ ನನ್ಗೆ ಗೊತ್ತಂಗೆ ಸ್ಟೇಜ್ ಮೇಲೆ ಎತ್ತನ್ ಬಿಡಪ್ಪ ನಂಗೆ ಹಂಗೆ ಪಾತ್ರಧಾರಿ ಇದ್ದಂಗೆ ನನಗೆ ಕೂಡ.
ಅಣ್ಣ ಕಾಣ್ಬೇಕು ಅಣ್ಣ.
ಹ್ಞೂ ಅಣ್ಣ ಇದ್ರ ಬಾ ಮೇನು. ಹಾಂ ಕಟೋರಿನ
ಅವ್ರ ಯಾರು? ಅವ್ರ ಅಣ್ಣಾರು ಯಾರ?
ಹೇ ಕೆಂಚಣ್ಣಂತಾನ. ಸಾಕೇನಪ್ಪ ಸಾಕ?
ಸಾಕ.
ಹಾಂ.
ಹ್ಮ್ ಊಟ ಮಾಡ್ಕೊಂಡು ಬಂದ್ವಿ ಹೋಟ್ಲಾಗ. ಕೊಟ್ರಿ ಬಂದ್ವಿ ಬಂದ್ವಿ ಬರೀ ಹೋಟ್ಲ್ ಊಟ ಬಡಿಯಕೈತ್ ಬಿಟ್ಟು ಬಿಡ. ನಾವು ಅದೇ ಸಂಪದಿ ಅದೇ ಹಿಂಗ ಹೋಟ್ಲ ನಾವು ತಿಂದ್ರೆ ಬಗ್ತೀವನ ದಿನ ಒಂದಕ್ಕೆ. ಉಫ್. ಊಟ ಆಗಿದೆ ಈಗ.
ತುಂಬ ಚಾಲ್ ಮಾಡೋದು.
ಗೋಡೆ ಅರ್ಧಂಬರ್ಧ ಕೆಡೋದಾಗೈತಿ. ತುಂಬ ಕಷ್ಟ ಈಗ ಬಿದ್ದಿರೋದ್ನೆಲ್ಲ. ಬಾ ಬಾರಣ
ಐತೆ.
ಪೆಟ್ಟಾಲೆ
ಒಂದು ಕೆಟ್ಟ ಹೋಯ್ತಲ್ಲ ಅದು.
ಇರ್ಬೋದೇನೋ.
ಇದು ಇದು ಒಂದು ನಾಲ್ಕು ಒಂದು ಸೈಡ್ ನಾಲ್ಕು ಎಂಟೆಂಟು ಒಂದು ತುಂಬ ನಾಲ್ಕು ಸಾಕು.
ಏ ಅಲ್ಲಿ ಹೋಗ್ಬೇಕಿತ್ತಲ್ಲ, ನಡೀತಲ್ಲ.
ಇಲ್ಲ, ಇಲ್ಲ ನಡೀತದೆ.
ಇವತ್ತು ಈ ರೂಮ್ ಪೂರ್ತಿ ಕ್ಲೋಸ್ ಆಗೈತಿ.
ಹಾಗೆ ಈ ಕಡೆ ರೂಮ್ ಹೋಗೈತಿ, ಇದೊಂದು ಮೋಟ್ ಐತಿ, ನಡಿತೈತಿ. ನಾಳೆ ಬಂದು ಈ ಮೋಟ್ ಗೀಟೆಲ್ಲ ಇಳಿಸ್ಕೊಂಡು ಮ್ಯಾಲಿದು ನಾಳೆ ಇವತ್ತು ಇವತ್ತು ಅನ್ಕೊಂಡ್ ನಾಳೆಗೆ ಶಿಫ್ಟ್ ಆದ ಮತ್ತೆ ನಾಳೆದು ಅವನು ಕೆಲಸ ಆಗೋಲ್ದು. ಟೋಟಲ್ ಇವತ್ತು ಮೂರು ಲೋಡ್ ಆಗೈತಿ. ನಾ ನಾಲ್ಕು ಪೀಸ್ ಕೊಡೆ, ಒಂದು ಇದೊಂದು ಕೊಡೆ, ಅದೊಂದು ಕೊಡೆ, ಪ್ಲಸ್ ಒಟ್ಟು ನಾಲ್ಕು ಪೀಸ್ ಗಾಡಿ ಮೂರು ಲೋಡ್ ಮಣ್ಣು ಆಗೈತಿ. ಇವತ್ತಿಗೆ ಮುಗ್ದಂಗೆ ಲೆಕ್ಕ. ಇವತ್ತಿಗೆ ಕೆಲಸ ಬಿಟ್ಟರೆ ನಾಲ್ಕು ಗಂಟೆ ಆಗ್ಬಿಡುತ್ತೆ ಟೈಮು, ಊರಕ್ಕೆ ಹೋಗಲ್ಲ. ಹಂಗಾಗಿ ಮತ್ತೆ ನಾಳೆ ಸಿಗುವ, ಬಾಯ್.